ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ಇಂದಿನ ಪವಾಡದಲ್ಲಿ ಜನಗಾಂವ್ನ ಪದ್ಮಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಅಪೆಂಡಿಸೈಟಿಸ್ನಿಂದಾಗಿ ತೀವ್ರ ನೋವಿನಿಂದ ಬಳಲುತ್ತಿದ್ದೆ. ವೈದ್ಯರು ಶಸ್ತ್ರಚಿಕಿತ್ಸೆಯೇ ಇದಕ್ಕೆ ಏಕೈಕ ಮಾರ್ಗವೆಂದು ಸೂಚಿಸಿದ್ದರು. ಆ ಸಮಯದಲ್ಲಿ ನನ್ನ ಕುಟುಂಬದೊಂದಿಗೆ ವಿಜಯನಗರದಲ್ಲಿ ಮಹಾಪರಿಣಾಮ ಯಜ್ಞದಲ್ಲಿ ಪಾಲ್ಗೊಳ್ಳಲು ನನಗೆ ಅವಕಾಶ ಸಿಕ್ಕಿತು. ಪ್ರಾರ್ಥನೆಯ ಸಮಯದಲ್ಲಿ ನನ್ನ ನೋವನ್ನು ಕಡಿಮೆ ಮಾಡುವಂತೆ ನಾನು ಶ್ರೀ ಭಗವಾನರನ್ನು ವಿನಂತಿಸಿದೆ. ಬಸ್ಸಿನಲ್ಲಿ ಹಿಂತಿರುಗಿ ಬರುವಾಗ ಎಲ್ಲರೂ ಗಲಾಟೆ ಮಾಡುತ್ತಾ ಹರ್ಷಚಿತ್ತರಾಗಿದ್ದರು. ಆದರೆ ನಾನು ಮಾತ್ರ ಬಹಳ ಆತಂಕದಲ್ಲಿದ್ದೆ. ನನ್ನ ಸ್ನೇಹಿತರೊಬ್ಬರು ಶ್ರೀ ಭಗವಾನರಿಂದ, ನಾನು ಪದ್ಮಾಳ ಶಸ್ತ್ರಚಿಕಿತ್ಸೆ ಮಾಡುತ್ತಿದ್ದೇನೆ, ನೀವೆಲ್ಲರೂ ಸುಮ್ಮನಿರಿ ಮತ್ತು ನನಗೆ ತೊಂದರೆ ಕೊಡಬೇಡಿ ಎನ್ನುವ ಒಂದು ಅಂತಃಪ್ರಜ್ಞೆಯನ್ನು ಪಡೆದರು. ಬಸ್ಸಿನಿಂದ ಇಳಿದು ಮನೆ ತಲುಪುವಷ್ಟರಲ್ಲಿ ನನ್ನ ನೋವೆಲ್ಲ ಮಾಯವಾಗಿತ್ತು. ಈ ಜೀವಿತಾವಧಿಯಲ್ಲಿ ಶ್ರೀ ಅಮ್ಮ ಭಗವಾನರು ನನ್ನ ಮಾರ್ಗದರ್ಶಕ ಶಕ್ತಿಯಾಗಿರುವುದು ನನಗೆ ಬಹುದೊಡ್ಡ ಆಶೀರ್ವಾದವಾಗಿದೆ. ನನಗೆ ಪರಿಪೂರ್ಣ ಆರೋಗ್ಯವನ್ನು ಅನುಗ್ರಹಿಸಿದ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ನಾನು ಅತ್ಯಂತ ಕೃತಜ್ಞಳಾಗಿದ್ದೇನೆ. Sri Paramjyothi ಅಮ್ಮ ಭಗವಾನ್, ನಿಮಗೆ ಅನಂತ ಕೋಟಿ ಪಾದ ಪ್ರಣಾಮಗಳು. ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ಜಯವೆನ್ನಿ.